ವೀಕ್ಷಕರೇ ನಮಸ್ಕಾರ. ಅಗೆದಷ್ಟು ಆಳ ಮೊಗೆದಷ್ಟು ಮಾಹಿತಿ ಎಂಬಂತೆ ನ್ಯಾಯಾಲಯದ ಆದೇಶದ ಮೇರೆಗೆ ಸಂಭಾಲ್ನಲ್ಲಿರುವ ಶಾಹಿ ಜಾಮಾ ಮಸೀದಿಯ ಸಮೀಕ್ಷೆ ನಡೆಸಿದಾಗ ಕಳೆದ ತಿಂಗಳು ಸಮೀಕ್ಷೆಗೆ ಅಡ್ಡಿ ಎದುರಾಯಿತು. ಈ ಹಿನ್ನೆಲೆ ಎಎಸ್ಐಗೆ ಮಸೀದಿ ಸಮೀಕ್ಷೆಗೆ ಸುಪ್ರೀಂ ಕೋರ್ಟ್ ತಡೆ ನೀಡಿತ್ತು. ಆದರೂ ಸ್ಥಳೀಯ ಪ್ರಾಧಿಕಾರ ಹತ್ತಿರದ ಪ್ರದೇಶಗಳಲ್ಲಿ ಅತಿಕ್ರಮಣ ವಿರೋಧಿ ಕಾರ್ಯಾಚರಣೆ ಕೈಗೊಂಡಾಗ ಮಣ್ಣಿನ ಅಡಿಯಲ್ಲಿ ಹುದುಗಿಕೊಂಡಿದ್ದ ಇತಿಹಾಸದ ಸತ್ಯಗಳು ಜಗಜ್ಜಾಹೀರಾಗಿದೆ. ಸಂಭಾಲ್ನ ಚಂದೌಸಿಯ ಲಕ್ಷ್ಮಣಗಂಜ್ ಪ್ರದೇಶದಲ್ಲಿ ಅತಿಕ್ರಮಣದ ಹಿನ್ನೆಲೆ ಕಳೆದ ಕೆಲ ದಿನಗಳಿಂದ ಭಾರತೀಯ ಪುರಾತತ್ವ ಸರ್ವೇಕ್ಷಣೆ ತಂಡ ಉತ್ಖನನ ನಡೆಸುತ್ತಿದೆ. ಈ ವೇಳೆ ಮೊದಲು ನಲವತ್ತಾರು ವರ್ಷಗಳ ಹಿಂದೆ ಮುಚ್ಚಲ್ಪಟ್ಟಿದ್ದ ಭಸ್ಮಶಂಕರ ದೇವಾಲಯ ಪತ್ತೆಯಾಗಿತ್ತು. ಇದಾದ ಕೆಲವು ದಿನಗಳ ಬಳಿಕ ಭೂಮಿಯನ್ನು ಅಗೆದಾಗ ಹಲವು ಸಂಗತಿಗಳು ಬಯಲಾಗಿದೆ. ಸುರಂಗ ಮತ್ತು ಮೆಟ್ಟಿಲುಗಳು ಉಳ್ಳ ಬಾವಿ ಪತ್ತೆಯಾಗಿದೆ. ಸಂಭಾಲ್ನಲ್ಲಿ ಪತ್ತೆಯಾದ ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಸಮಯದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರಿಂದ ತಪ್ಪಿಸಿಕೊಳ್ಳಲು ಬಳಸುತ್ತಿದ್ದರು ಎಂದು ನಂಬಲಾದ ಸುರಂಗವನ್ನು ಅಗೆದಷ್ಟು ಇತಿಹಾಸಕ್ಕೆ ಸಂಬಂಧಿಸಿದ ಮಹತ್ವದ ಇನ್ನಷ್ಟು ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಭಾರತೀಯ ಪುರಾತತ್ವ ಇಲಾಖೆ ನಡೆಸಿದ ಪ್ರಾಥಮಿಕ ಸಮೀಕ್ಷೆಯಲ್ಲಿ ಸುರಂಗ ಪತ್ತೆಯಾದ ಪ್ರದೇಶ ಸಿಪಾಯಿ ದಂಗೆಯೊಂದಿಗೆ ಬೆಸೆದುಕೊಂಡಿರುವ ಐತಿಹಾಸಿಕ ಮಹತ್ವದ ರಚನೆಗಳನ್ನು ಹೊಂದಿತ್ತು ಎನ್ನುವುದು ಬಹಿರಂಗಗೊಂಡಿತ್ತು. ಇನ್ನು ಇದರ ಸಮೀಪದಲ್ಲಿ ಬಂಕೆ ಬಿಹಾರಿ ದೇವಾಲಯದ ಬಳಿ ನೂರ ಐವತ್ತು ವರ್ಷ ಹಳೆಯದು ಎನ್ನಲಾದ ಮೆಟ್ಟಿಲು ಬಾವಿ ಸಹ ಪತ್ತೆಯಾಗಿತ್ತು. ಸಂಭಾಲ್ನ ಚಂದೌಸಿಯ ಲಕ್ಷ್ಮಣಗಂಜ್ ಪ್ರದೇಶದಲ್ಲಿ ಅತಿಕ್ರಮಣದ ಹಿನ್ನೆಲೆ ಕಳೆದ ಕೆಲ ದಿನಗಳಿಂದ ಭಾರತೀಯ ಪುರಾತತ್ವ ಸರ್ವೇಕ್ಷಣೆ ತಂಡ ಉತ್ಖನನ ನಡೆಸುತ್ತಿದೆ. ಈ ಸುರಂಗ ಮತ್ತು ಮೆಟ್ಟಿಲುಗಳುಳ್ಳ ಬಾವಿ ಪತ್ತೆಯಾಗಿದ್ದು, ಮೂರು ಹಂತಗಳನ್ನು ಹೊಂದಿರುವ ಈ ರಚನೆಯು ಅಮೃತ ಶಿಲೆ ಮತ್ತು ಇಟ್ಟಿಗೆಯಿಂದ ತಯಾರಿಸಿದ ನೆಲಹಾಸು ಸೇರಿ ಸುತ್ತಲೂ ನಾಲ್ಕು ಕೊಠಡಿಗಳನ್ನು ಒಳಗೊಂಡಿದೆ. ಇನ್ನು ಎರಡನೇ ಮತ್ತು ಮೂರನೇ ಮಹಡಿಗಳು ಅಮೃತಶಿಲೆಯಿಂದ ನಿರ್ಮಿಸಲಾಗಿದ್ದರೆ ಮೇಲಿನ ಮಹಡಿಗಳನ್ನ ಇಟ್ಟಿಗೆಗಳಿಂದ ಕಟ್ಟಲಾಗಿದೆ. ಅಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ಇದು ಬಿಲಾರಿಯ ರಾಜನ ತಾಯಿಯ ಅಜ್ಜನ ಆಳ್ವಿಕೆಯಲ್ಲಿ ಈ ಮೆಟ್ಟಿಲು ಬಾವಿಯನ್ನ ನಿರ್ಮಿಸಲಾಗಿದೆಯಂತೆ. ಇತಿಹಾಸಕಾರರು ಸ್ಥಳೀಯರ ಅಭಿಪ್ರಾಯಗಳನ್ನು ಆಧರಿಸಿ ಆ ಪ್ರದೇಶದಲ್ಲಿ ಉತ್ಖನನ ನಡೆಸಲಾಗುತ್ತಿದೆ. ಇದೇ ವೇಳೆ ಇತಿಹಾಸ ತಜ್ಞರೇ ಅಚ್ಚರಿ ಪಡುವಂತಹ ಮಾಹಿತಿಗಳು ಬಹಿರಂಗಗೊಂಡಿದೆ. ಉತ್ಖನನದ ವೇಳೆ ಹಲವು ಪುರಾತನ ಸಂಗತಿಗಳು ಬೆಳಕಿಗೆ ಬರ್ತಿದ್ದು, ಈ ಪ್ರದೇಶದಲ್ಲಿ ಐತಿಹಾಸಿಕ ಹಿನ್ನೆಲೆಯ ಕಟ್ಟಡ ರಚನೆ, ನೆಲಮಾಳಿಗೆ, ದೇವಾಲಯ, ಕೊಠಡಿಗಳು ಮತ್ತು ಸುರಂಗಗಳು ಇದ್ದವೆಂಬ ಸಂಗತಿಗಳು ಬೆಳಕಿಗೆ ಬಂದಿದೆ. ಅಷ್ಟು ಮಾತ್ರವಲ್ಲದೆ ಸಾಕಷ್ಟು ಐತಿಹಾಸಿಕ ಪುರಾವೆಗಳು ಹುದುಗಿರುವುದು ಸ್ಪಷ್ಟವಾಗಿದೆ. ಈ ಸುರಂಗವು ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಹಿಂದಿನದು ಎಂದು ಅಲ್ಲಿನ ನಿವಾಸಿಗಳು ತಿಳಿಸಿದ್ದು, ಇದು ಬ್ರಿಟಿಷ್ ಪಡೆಗಳಿಂದ ಪಲಾಯನ ಮಾಡುವ ಸ್ವಾತಂತ್ರ್ಯ ಹೋರಾಟಗಾರರಿಗೆ ತಪ್ಪಿಸಿಕೊಳ್ಳುವ ಮಾರ್ಗವಾಗಿ ಕಾರ್ಯನಿರ್ವಹಿಸುತ್ತಿತ್ತು ಎನ್ನುತ್ತಿದ್ದಾರೆ. ಜೆಸಿಬಿ ಮೂಲಕ ಉತ್ಖನನ ನಡೆಸಿದಾಗ ನೆಲಮಾಳಿಗೆಗಳು, ಕಟ್ಟಡಗಳ ಅವಶೇಷಗಳು ಮತ್ತು ಪುರಾತನ ಗೇಟ್ಗಳು ಸಹ ಪತ್ತೆಯಾಗಿದೆ. ಸಿಪಾಯಿ ದಂಗೆಯ ಸಮಯದಲ್ಲಿ ಬ್ರಿಟಿಷರಿಂದ ರಕ್ಷಿಸಲು ಕ್ರಾಂತಿಕಾರಿಗಳು ಈ ಸುರಂಗದಲ್ಲಿ ನೆಲಮಾಳಿಗೆಯನ್ನ ನಿರ್ಮಿಸಿದ್ದರು ಎಂದು ಹೇಳಲಾಗುತ್ತಿದೆ. ಬ್ರಿಟಿಷರು ಕ್ರಾಂತಿಕಾರಿಗಳ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದಾಗ ಕ್ರಾಂತಿಕಾರಿಗಳು ಜೀವ ಉಳಿಸಿಕೊಳ್ಳಲು ಈ ಸುರಂಗವನ್ನು ಅಡಗುತಾಣವಾಗಿ ಬಳಸುತ್ತಿದ್ದರು ಅನ್ನುವ ಮಾಹಿತಿಯನ್ನು ತನಿಖಾ ತಂಡ ಹೊರಹಾಕಿದೆ. ಇಲ್ಲಿಯವರೆಗೆ ಈ ಪ್ರದೇಶದಲ್ಲಿ ಇನ್ನೂರ ಹತ್ತು ಚದರ ಮೀಟರ್ಗಳಷ್ಟು ಸ್ಥಳ ಉತ್ಖನನವಾಗಿದೆ. ಪ್ರಾಥಮಿಕ ಅಂದಾಜಿನ ಪ್ರಕಾರ ಮೆಟ್ಟಿಲು ಬಾವಿ ನೂರ ಇಪ್ಪತ್ತೈದರಿಂದ ನೂರ ಐವತ್ತು ವರ್ಷಗಳಷ್ಟು ಹಳೆಯದು ಎಂದು ಜಿಲ್ಲಾ ಮ್ಯಾಜಿಸ್ಟ್ರೇಟ್ ರಾಜೇಂದ್ರ ಪೆನ್ಸಿಯಾ ಹೇಳಿದ್ದಾರೆ. ಮತ್ತೊಂದೆಡೆ ಎಎಸ್ಐ ತಂಡವು ಸಂಭಾಲ್ನ ಇಪ್ಪತ್ನಾಲ್ಕು ಪ್ರದೇಶಗಳಲ್ಲಿ ಸಮೀಕ್ಷೆ ನಡೆಸಿದೆ. ಈ ವೇಳೆ ಕಲ್ಕಿ ವಿಷ್ಣು ದೇವಾಲಯದ ಸಮೀಕ್ಷೆಯನ್ನು ನಡೆಸಿದ್ದು, ಈ ವೇಳೆ ಐದು ದೇಗುಲಗಳು ಮತ್ತು ಹತ್ತೊಂಬತ್ತು ಬಾವಿಗಳು ಕಂಡುಬಂದಿವೆ. ಅಷ್ಟು ಮಾತ್ರವಲ್ಲದೆ ಚಂದೌಸಿಯಲ್ಲಿರುವ ಪುರಾತನವಾದ ಬಂಕೆ ಬಿಹಾರಿ ಸಂಪೂರ್ಣವಾಗಿ ಶಿಥಿಲಗೊಂಡಿದ್ದು ಅವಶೇಷಗಳಂತಾಗಿದೆ. ಇಲ್ಲಿಯೂ ಎಎಸ್ಐ ಸಮೀಕ್ಷೆ ನಡೆಸುತ್ತಿದ್ದು, ಸಮೀಕ್ಷೆ ವೇಳೆ ಗೋಡೆಗಳ ಮೇಲೆ ಭಗವಾನ್ ಶಿವನ ಹೆಸರನ್ನು ಬರೆದಿರುವುದು ಕಾಣಿಸಿಕೊಂಡಿದೆ. ಇನ್ನು ದೇವಾಲಯ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳ ಅಕ್ರಮ ಒತ್ತುವರಿ ತೆರವಿಗೆ ಕ್ರಮ ಕೈಗೊಳ್ಳಲಾಗುತ್ತಿದೆ. ಒಟ್ಟಿನಲ್ಲಿ ಪರಾಕೀಯರ ದಾಳಿ ಮಾತ್ರವಲ್ಲದೆ ದೇಶದ ಒಳಗೇ ಇದ್ದ ಮತಾಂತರರ ದಾಳಿಗೆ ಭಾರತದ ಅನೇಕ ಇತಿಹಾಸದ ಸತ್ಯಗಳು ಮರೆಮಾಚಿರುವುದಂತೂ ಸತ್ಯ. ಆದ್ರೆ ಸತ್ಯವನ್ನು ಸಾಕಷ್ಟು ದಿನ ಮುಚ್ಚಿಡಲು ಸಾಧ್ಯವಿಲ್ಲ. ಒಂದು ಸತ್ಯವನ್ನು ಮುಚ್ಚಿಡಲು ಸಾವಿರ ಸುಳ್ಳುಗಳನ್ನು ಸೃಷ್ಟಿಸಿದರೂ ಸತ್ಯ ಒಂದಲ್ಲ ಒಂದು ದಿನ ಹೊರಗೆ ಬಂದೇ ಬರುತ್ತದೆ. ಈಗ ಒಂದೊಂದೇ ಸತ್ಯದ ಅನಾವರಣ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇತಿಹಾಸದಲ್ಲಿ ಹುದುಗಿರುವ ಭಾರತದ ಪರಂಪರೆಯ ಸಂಪೂರ್ಣ ಸತ್ಯಗಳು ಹೊರ ಬಂದೇ ಬರುತ್ತದೆ ಎಂಬ ವಿಶ್ವಾಸವೂ ಇದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.